ಇದು ಇಷ್ಟೇ, ಒಂದು ಜೇನು ಪೆಟ್ಟಿಗೆ ಇಡೋದಕ್ಕೆ ಒಂದಡಿ ಜಾಗ. ಇದನ್ನು ಎಲ್ಲಿ ಬೇಕಂದ್ರೂ ಇಟ್ಕೊಳ್ಬೋದು. ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬೋದು, ತೋಟದಲ್ಲಿ ಇಟ್ಕೊಳ್ಬೋದು, ಎಲ್ಲಿ ಬೇಕಂದ್ರೂ ಇಟ್ಕೋಬೋದು. ಎಲ್ಲಿ ಇಟ್ಕೊಂಡಾಗಲೂ ಕೂಡ ಜೇನು ನಿಮಗೆ ಆದಾಯ ಕೊಡುತ್ತೆ, ನಿಮಗೆ ಅನುಕೂಲ ಮಾಡುತ್ತೆ ಹೊರತುನು ಅನಾನುಕೂಲ ಜೇನಿಂದನ ಸಾಧ್ಯವೇ ಇಲ್ಲ, ಆಗೋಲ್ಲ. ಇದನ್ನು ಪ್ರತಿಯೊಬ್ಬರು ಮನವರಿಕೆ ಮಾಡಿಕೊಳ್ಬೇಕು. ನೋಡಿ, ಒಂದು ಜೇನಿನ ಗೂಡಿನ ಒಂದು ರಚನೆ ಹೇಗಿರುತ್ತೆ ಅಂತ ನೋಡಿ. ಇದು ಮುಚ್ಚಳ. ಹಾಂ ನೋಡಿ, ಈ ಮುಚ್ಚಳ ನೋಡಿ, ಕೆಳಗಡೆ ಒಂದು ಸ್ವಲ್ಪ ಜಾಗ ಬಿಟ್ಟಿರ್ತೀವಲ್ಲಿ. ಯಾತಕ್ಕೆ ಅಂತಂದರೆ ಅವಕ್ಕೆ ಈ ಮೇಲ್ ಮಚ್ಚಿಗೆ ಅಂತ ಹೇಳ್ತೀವಲ್ಲ, ಮಹಡಿ ಅಂತ, ಅಲ್ಲಿ ಓಡಾಡೋದಕ್ಕೆ ಇದಕ್ಕೆಲ್ಲ ಆ ಥರ ನೋಡಿ ನೋಡಿ ಅವಕ್ಕೆಲ್ಲ ಅಲ್ಲಿ ಬೇಕು ಜಾಗ, ಅದಕ್ಕೋಸ್ಕರನ ಇದು ಮಾಡ್ತೀವಿ. ಆಮೇಲೆ ಆ ಕಡೆ ಈ ಕಡೆ ಇದಕ್ಕೆ ಗವಾಕ್ಷೆ, ಒಳಗಡೆ ಗಾಳಿ ಆಡ್ಬೇಕಲ್ಲ ನೋಡಿ, ಈ ಕಡೆ ಎರಡು, ಆ ಕಡೆ ಎರಡು. ಇದು ನಮ್ಮ ಇದನ್ನ ಏನಂತೀವಿ, ಇದನ್ನ ಮೇಲ್ ಮುಚ್ಚಳ ಅಥವಾ ಮಾಳಿಗೆ ಅಂತ ಹೇಳ್ತೀವಿ. ಇಡು, ಆ ಕಡೆ ಇಡು, ಅಲ್ಲಿ ತೆಗಿ ಒಂದು ಜೇನು ತೆಗಿ.
ಅದು ಇದೇನು ಏನು ಕಟ್ಟಿದ್ದಾರೆ?
ಹಾಂ, ಇದು ನೋಡಿ, ನಮಗೆ ನಮ್ಮ ಜೇನುಗಳಿಗೆ ಪ್ರಮುಖವಾದ ಆಹಾರ ಅಂತಂದರೆ ಪರಾಗ ಮತ್ತು ಮಕರಂದ.
ಹ್ಞೂ ಹ್ಞೂ
ಅನೇಕ ಸಾರಿ ಮಕರಂದದ ಲಭ್ಯತೆ ಕಡಿಮೆ ಆಗುತ್ತೆ. ಆವಾಗ ನಾವು ಆ ಮಕರಂದದ ಬದಲಿಗೆ ಸಕ್ಕರೆ ದ್ರಾವಣವನ್ನು ಕೊಡ್ತೀವಿ. ಸಕ್ಕರೆ ದ್ರಾವಣವನ್ನು ಕೊಡುವಾಗ ಅದಕ್ಕೊಂದು ಪದ್ಧತಿ ಇದೆ. ಏನಂದರೆ, ಬರೀ ಆ ಒಂದು ಟ್ರಫಲ್ಲಿ ಹಾಕಿ ಕೊಟ್ಟುಬಿಟ್ರೆ ಅವು ಕುಡಿಯೋದಕ್ಕೆ ಹೋಗಿಬಿಟ್ಟು ಮುಳುಗಿ ಸತ್ತು ಹೋಗಿಬಿಡುತ್ತೆ. ಆ ರೆಕ್ಕೆ ಒದ್ದೆ ಆಗಿಬಿಟ್ಟು ಸತ್ತು ಹೋಗಿಬಿಡುತ್ತೆ. ಅದಕ್ಕೆ ಏನು ಮಾಡ್ತೀವಿ, ಈ ಥರ ಒಣ ಕಟ್ಟಿಗೆಗಳನ್ನು ಹಾಕ್ತೀವಿ ಒಳಗಡೆ. ಅಂದರೆ ಅದರ ಮೇಲೆ ಕುತ್ಕೊಂಡು ಏಣಿ ಥರ ಮಾಡಿಕೊಂಡು ತಮ್ಮ ಸೊಂಡ್ಲನ್ನು ಒಳಗೆ ಬಿಟ್ಟುಕೊಂಡು ನಿಧಾನಕ್ಕೆ ಹೀರ್ಕೊಡುತ್ತವೆ. ಅಂದರೆ ಒಂದೇ ಒಂದು ಅಲ್ಲಿ ಮಾರ್ಟ್ಯಾಲಿಟಿ ಆಗೋದಿಲ್ಲ. ಇದು ಈ ಪದ್ಧತಿಯನ್ನು ನಾವು ಪ್ರತಿಯೊಬ್ಬ ಜೇನು ಸಾಕಾಣಿಕೆ ಮಾಡುವವರು ತಿಳ್ಕೊಂಡಿರಬೇಕು. ಆಯ್ತಲ್ಲ, ತೆಗೆಯೋಣ ಇದನ್ನ. ಏನು ಫಸ್ಟ್ ಫ್ಲೋರ್ ಅಂತ ಹೇಳ್ಬೋದು ನಾವು.
ಹ್ಞೂ
ಇದು ಗ್ರೌಂಡ್ ಫ್ಲೋರ್ ಆದರೆ ಇದು ಫಸ್ಟ್ ಫ್ಲೋರ್. ಫಸ್ಟ್ ಫ್ಲೋರ್ನಲ್ಲಿ ನಾವು ಇದು ಒಂದು ರೀತಿಯಲ್ಲಿ ಏನು ಸಂಗ್ರಹಾಗಾರ ಕಣಜ. ಇಲ್ಲಿ ನೋಡಿ, ಇಲ್ಲಿ ಜೇನು ತುಂಬಿರುತ್ತೆ.
ಹ್ಞೂ
ಎತ್ತಪ್ಪ ಜೇನು ನೋಡಿದಿರಾ,
ಹ್ಞೂ
ಫುಲ್ ಜೇನು ತುಂಬಿದೆ ನೋಡಿ. ಈ ಒಂದು ಇದರಲ್ಲಿ ಹುಟ್ಟಿನಲ್ಲಿ ಕನಿಷ್ಠ 300ರಿಂದ 350 ಗ್ರಾಮ್ ಇರುತ್ತೆ ತೂಕ, ಅಷ್ಟಿರುತ್ತೆ ತೂಕ ಏನು ಒಂದರಲ್ಲಿ.
ಹ್ಞೂ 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 ಒಂದರಲ್ಲಿ. ಹ್ಞೂ ಹ್ಞೂ
ಅಂಥದನ್ನು ನಾವು 8ರ ಬದಲಿಗೆ 6 ಇಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಯಾತಕ್ಕೆ ಅಂದರೆ ನಮಗೆ ಸ್ವಲ್ಪ ಚೆನ್ನಾಗಿ ಹಿಂಬಾಗಬೇಕದು, ದಪ್ಪ ಆಗಬೇಕು, ಅದಕ್ಕೋಸ್ಕರ ಈ ಥರ ಮಾಡಿರ್ತೀವಿ.
ಹ್ಞೂ ಓಕೆ. ಸ್ಪೇಸ್ ಜಾಸ್ತಿ ಇದ್ದರೆ ಒಳ್ಳೆಯದು.
ಹಾಂ, ಸ್ಪೇಸ್ ನೋಡಿ, ಇದರಲ್ಲಿ ಗ್ಯಾರಂಟಿ.
ಎಷ್ಟು ಜೇನು ಇರುತ್ತೆ ಇದರಲ್ಲಿ?
ಇದರಲ್ಲಿ ಕನಿಷ್ಠ 350 ಗ್ರಾಮ್ ಇದೆ.
ಅಲ್ಲ, ಇದು ಜೇನು ಹುಳುಗಳು ಎಷ್ಟಿರುತ್ತೆ ಇದರಲ್ಲಿ?
ಜೇನು ಹುಳುಗಳು ಇಲ್ಲಿರೋದೆಲ್ಲ ಇದನ್ನು ಜೋಪಾನ ಮಾಡೋದಕ್ಕೆ, ಅಂದರೆ ಮೊದಲು ಜೇನನ್ನು ತುಂಬಿಸಿ ಆ ಕಣಗಳಲ್ಲಿ ಮೇಲೆ ಮೇಣದಿಂದನ ಸೀಲ್ ಮಾಡುತ್ತವೆ, ಮುದ್ರಿಕೆ ಹಾಕಿಬಿಡುತ್ತವೆ.
ಹಾಂ ಹ್ಞೂ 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 ಹ್ಞೂ
ಅಂದರೆ ಈ ಜೇನನ್ನು ಇದೇನೆ ಪರಿಪೂರ್ಣವಾದ ಪರಿಶುದ್ಧವಾದ ಜೇನು.
ಹ್ಞೂ ಹ್ಞೂ
ಇದಕ್ಕೆ ಯಾವ ಸರ್ಟಿಫಿಕೇಟ್ ಬೇಕಿಲ್ಲ.
ಹ್ಞೂ
ನಿಮ್ಮ ಅಗ್ಮಾರ್ಕ್ ಸರ್ಟಿಫಿಕೇಟ್ ಆಗಲಿ, ನಿಮ್ಮ ಯಾರು ಡಾಬರ್ ಸರ್ಟಿಫಿಕೇಟ್ ಆಗಲಿ, ಅವೆಲ್ಲ ಬೇಕಿಲ್ಲ.
ಹ್ಞೂ
ಇದು ನಿಜವಾದ ಸರ್ಟಿಫಿಕೇಟ್ ಅಂದರೆ ಏನು, ಇದರ ಮುಂದೆ ಯಾವ ಸರ್ಟಿಫಿಕೇಟು ಇಲ್ಲ.
ಹ್ಞೂ ಹ್ಞೂ
ಯಾತಕ್ಕೆ ಅಂದರೆ ನೇರವಾಗಿ ಅಲ್ಲಿಂದ ತೆಗಿಬೇಕಾಗಿದ್ದರೆ ಆ ಸೀಲನ್ನು ಒಡೆದೇನೆ ತೆಗಿಬೇಕು.
ಹ್ಞೂ ಹ್ಞೂ ಓಕೆ.
ಇದು ನಿಜವಾದ ಇದು.
ಹ್ಞೂ
ಈ ಜೇನು ಸಾಕಾಣಿಕೆಯ ನನಗನ್ಸುತ್ತೆ ಮನೆ ಮನೆಗೂ ನಾವು ಇದನ್ನು ಹಬ್ಬಿಸಬೇಕು, ಒಬ್ಬೊಬ್ಬರೂ ಕೂಡ ಇದನ್ನು ತಿಳ್ಕೊಂಡಿರಬೇಕು.
ಹ್ಞೂ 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 ಹ್ಞೂ
ಇದಕ್ಕೋಸ್ಕರ ನನ್ನ ಹೋರಾಟ ಅವಿರತವಾಗಿ ಸಾಗಿದೆ.
ಹ್ಞೂ
ಈಗ ನೋಡಿ, ಈಗ 6 ಇದೆ, 6ರಲ್ಲೂ ಈಗ ತೆಗೆದಪ್ಪ ಅಂದರೆ ಕನಿಷ್ಠ 2 kgಗಿಂತನ ಮಿಕ್ಕಿ ಬರ್ತದೆ ಜೇನೀಗ ಇದರಲ್ಲಿ ಇಡು.
ಹ್ಞೂ ಹ್ಞೂ ಓ ಓಕೆ. ಹಾಂ. ಹ್ಞೂ ಈಗ ಡಿಸ್ಟರ್ಬ್ ಮಾಡ್ದೇ ಇಡಬೇಕದು.
ಹಾಂ ಹಾಂ, ಅವಕ್ಕೆ ಒಂದಕ್ಕೂ ತೊಂದರೆ ಆಗಿಬಿಟ್ರೆ ಖಚಕ್ಕಂತ ನಿಮ್ಮನ್ನ ಆಕ್ರಮಣ ಮಾಡಿಬಿಡ್ತವೆ.
ಹ್ಞೂ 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 ಹ್ಞೂ
ಏನಪ್ಪ ಜೇನು ಇವರೇನು ಸ್ವಲ್ಪ ನಿರ್ಭಯವಾಗಿ ಮಾಡ್ತಾ ಇದ್ದಾರೆ ಅಂದ್ಕೋಬೇಡಿ.
ಹ್ಞೂ ಹ್ಞೂ
ನಿರ್ಭಯ ಮಾಡಬೇಕಾಗಿದ್ರೆ ಈ ಹುಡುಗನು ಮೊದಲು ಟೋಪಿ ಇಲ್ಲದೆ ಮಾಡ್ತಿರ್ಲಿಲ್ಲ, ಈಗ ಧೈರ್ಯ ತಗೊಂಡಿದ್ದಾನೆ.
ಹ್ಞೂ ಹ್ಞೂ ಓ.